ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು, ಹಾಗಾಗಿ ಟೈಮ್ ಆಗಲಿಲ್ಲ. ಇವಾಗಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೆ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ನನ್ನ ಸಂಜೆ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್.
ಬೆಳಗ್ಗೆ ತಿಂಡಿಗೆ ಅಂತ ಉಪ್ಪಿಟ್ಟು ಮತ್ತು ಕಡಲೆಕಾಳು ಉಸ್ಲಿನ ಮಾಡಿದ್ದೆ. ಕಡಲೆಕಾಳನ್ನ ರಾತ್ರಿ ನೆನೆ ಹಾಕಿದ್ದೆ. ಹಾಗಾಗಿ ಸಂಜೆ ಮಾಡೋದು ಅಷ್ಟು ಸರಿಯಾಗಲ್ಲ, ಬೆಳಗ್ಗೆ ಬರೀ ಉಪ್ಪಿಟ್ಟಲ್ವಾ ಅಂತ. ಹಾಗೆ ಕಡಲೆಕಾಳು ಉಸ್ಲಿ ಮತ್ತು ಉಪ್ಪಿಟ್ಟು, ಹಾಗೆ ಸ್ವಲ್ಪ ಪಪ್ಪಾಯ ಹಣ್ಣು ಇತ್ತು, ಅದನ್ನು ಎಲ್ಲ ಕಟ್ ಮಾಡಿಟ್ಟಿದ್ದೆ. ಮಧ್ಯಾಹ್ನಕ್ಕೆ ನಮ್ಮ ಆಂಟಿರ ಮನೆಯಲ್ಲಿ ಷಷ್ಠಿ ಮಾಡಿದರು, ಹಾಗಾಗಿ ಅವರು ಊಟಕ್ಕೆ ಕರೆದಿದ್ರು, ಅಲ್ಲಿಗೆ ಹೋಗಿದ್ವಿ. ಕಿಚಡಿ, ಅನ್ನ, ಸಾಂಬಾರು ಮತ್ತು ಕೋಸಂಬರಿ ಪಲ್ಯ ಎಲ್ಲ ಮಾಡಿದರು. ಊಟ ಮಾಡ್ಕೊಂಡು ಬಂದ್ವಿ. ನಾನು ನಿಮಗೆ ಇಲ್ಲಿ ಒಂದು ಬಾದಾಮ್ ಪೌಡರ್ನ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಹೊರಗಡೆ ತಗೊಬಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ತಿಂದರೆ ಎಲ್ಲದೂ ಅಷ್ಟೇ ಒಳ್ಳೆಯದು. ಎಷ್ಟಾಗುತ್ತೆ ಅಷ್ಟು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನೇನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಒಂದು ಟ್ವೆಂಟಿ ಡೇಸ್ಗೆ ಆಗುವಷ್ಟು ಮಾಡ್ಕೊಳ್ತೀನಿ. ಆಮೇಲೆ ಮತ್ತೆ ಬೇಕಾದರೆ ಖಾಲಿ ಆದಮೇಲೆ ಮಾಡ್ಕೊಬೋದು. ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ಬಾದಾಮನ್ನ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಒಂದು ಅರ್ಧ ಬೌಲಷ್ಟು ಕ್ಯಾಶನ್ನ ಹಾಕ್ಕೊಳ್ಳಿ. ಹಾಗೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಕಲ್ ಸಕ್ಕರೆನೂ ಹಾಕ್ಕೊಳ್ಳಿ. ಕಲ್ ಸಕ್ಕರೆನ ಪುಡಿ ಮಾಡಿ ಹಾಕೋಬೇಕಾಗಿತ್ತು, ನಾನು ಹಾಗೆ ಹಾಕ್ಕೊಂಬಿಟ್ಟೆ. ನೋಡೋಣ ಗ್ರೈಂಡ್ ಆಗುತ್ತೋ ಇಲ್ವೋ. ಆಮೇಲೆ ಸ್ವಲ್ಪ ಕೇಸರಿನ ಹಾಕ್ಕೊಳ್ಳಿ. ಕೇಸರಿ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಅಷ್ಟೇ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾವಿದಕ್ಕೆ ಪಿಸ್ತಾನೂ ಆ್ಯಡ್ ಮಾಡ್ಬೋದು. ಪಿಸ್ತಾ ಖಾಲಿ ಆಗಿತ್ತು, ಹಾಗಾಗಿ ನಾನು ಇಷ್ಟು ಮಾತ್ರ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರೈಂಡ್ ಆದಮೇಲೆ ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ನೋಡಿ, ಬಾದಾಮ್ ಪೌಡರ್ ರೆಡಿ ಆಯಿತು. ಸಕ್ಕರೆ ಹಾಕ್ತಾರೆ, ನಾನು ಸಕ್ಕರೆ ಬದಲು ಕಲ್ ಸಕ್ಕರೆನ ಹಾಕಿದ್ದೀನಿ. ನೀವು ಬೇಕು ಅಂದರೆ ಬೆಲ್ಲನಾದರೂ ಹಾಕ್ಕೋಬೋದು. ಬೆಲ್ಲ ಹಾಕೋದ್ರಿಂದ ಹುಳಿ ಬಂದ್ಬಿಡುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಹಾಗಾಗಿ ನಾನು ಕಲ್ ಸಕ್ಕರೆನ ಯೂಸ್ ಮಾಡಿದ್ದೀನಿ. ನಿಮಗೆ ಎಷ್ಟು ಒಂದು ಸ್ಪೂನ್ ಬೇಕಾ, ಒಂದೂವರೆ ಸ್ಪೂನ್ ಬೇಕಾ ಅಷ್ಟು ಬಾದಾಮ್ ಪೌಡರ್ನ ಹಾಕ್ಕೊಂಡು ಬಿಸಿ ಬಿಸಿ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡೀರಿ. ಇಷ್ಟೇ ನೋಡಿ ಬಾದಾಮ್ ಪೌಡರ್ ರೆಸಿಪಿ. ಇಷ್ಟ ಆದರೆ ಯಾರಾದರೂ ರೆಸಿಪಿನ ಟ್ರೈ ಮಾಡ್ಬೋದು. ಮಕ್ಕಳಿಗೆ, ಮನೇಲಿ ದೊಡ್ಡವ್ರಿಗೆ ಎಲ್ಲರಿಗೂ ಆರಾಮಾಗಿ ಕೊಡ್ಬೋದು. ಹಾಗೆ ಯಾರಾದ್ರು ಗೆಸ್ಟ್ ಬಂದಾಗ ಬೇಗ ಕಾಫಿ ಟೀ ಕೊಡೋದಕ್ಕಿಂತ ಈ ಥರ ಬಾದಾಮ್ ಹಾಲು ಮಾಡಿಕೊಟ್ರೆ ಚೆನ್ನಾಗೂ ಇರುತ್ತೆ. ಹಾಗೆ ನಾನು ಮಾಡಿ ನಮ್ಮ ಅಣ್ಣಂಗೆ ಕೊಟ್ಟೆ, ಟೇಸ್ಟ್ ಹೇಗಿದೆ ಅಂತ ಹೇಳು ಅಂತ. ಅವನು ಎರಡು ಮೂರು ಸಿಪ್ ಕುಡಿಯೋವರೆಗೂ ಟೇಸ್ಟ್ ಹೇಗಿದೆ ಅಂತ ಹೇಳಲೇ ಇಲ್ಲ. ನಾನು ಕಾಯ್ತಾ ಇದ್ದೆ ಯಾವಾಗ ಹೇಳ್ತಾನೆ ಅಂತ.
ಆಮೇಲೆ ಚೆನ್ನಾಗಿದೆ ಅಂತ ಹೇಳ್ದ. ನಾನು ಇದನ್ನೆಲ್ಲ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಾನೇನು ಇದನ್ನೆಲ್ಲ ಫ್ರಿಜ್ಜಲ್ಲೆಲ್ಲ ಇಡೋಕೆ ಹೋಗಲ್ಲ, ಹೊರ್ಗಡೆನೇ ಇಟ್ಕೊಳ್ತೀನಿ. ಹೊರ್ಗಡೆನೇ ಆರಾಮಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆರಾಮಾಗಿರುತ್ತೆ. ಏನು ಸ್ಮೆಲ್ ಬರೋದು ಆ ಥರ ಎಲ್ಲ ಏನಾಗೋದಿಲ್ಲ. ಹಾಗೆ ಹುರ್ದು ಕೂಡ ಮಾಡ್ತಾರೆ. ಹುರ್ದು ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಆಗುತ್ತೆ. ಹಾಗಾಗಿ ನಾನು ಹುರಿಯೋಕ್ಕೆಲ್ಲ ಹೋಗಲಿಲ್ಲ, ಹಾಗೆ ಬಿಸಿಲಲ್ಲಿ ಒಣಗಿಸಿ ಮಾಡಿರೋದು. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ ರೆಸಿಪಿ. ಹಾಗೆ ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಇದ್ದು ಅದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡೆ. ನಾನು ಫ್ರೀಯಾಗಿದ್ದಾಗ ಈ ಥರ ಪೌಡರೆಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಟೈಮ್ ಇಲ್ಲದೆ ಇದ್ದಾಗ ಏನಾದರೂ ತಿಂಡಿ ಮಾಡಬೇಕು ಅಂತ ಅನ್ನಿಸ್ದಾಗ ಆವಾಗೆಲ್ಲ ಪುಡಿ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಆಗಲ್ಲ. ಫ್ರೀ ಯಾವಾಗ ಇರ್ತೀವೋ ಆವಾಗ ಏನು ಅಡುಗೆ ತಿಂಡಿಗೆ ಬೇಕೋ ಅದನ್ನು ಮಾಡಿ ಇಟ್ಕೋಬೇಕು. ಪೆಪ್ಪರ್ ಪೌಡ್ರಂತೂ ರಸಮ್ಗೆ, ಫ್ರೈಡ್ ರೈಸ್ಗೆ, ಹಾಗೆ ಏನಾದರೂ ಹಣ್ಣುಗಳೆಲ್ಲ ತಿಂತಾಯಿದ್ರೆ ಅದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ ಪೌಡ್ರ್ ಇತ್ತು ಅದರೊಳಗಡೆನೆ, ಅದನ್ನು ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ. ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇದ್ದು ಅದನ್ನು ಎಲ್ಲ ತುರ್ಕೊಂಡು ಇಟ್ಕೊಳ್ತಾ ಇದ್ದೆ. ನಮಗೆ ಈ ಕಡೆ ಎಲ್ಲ ತೆಂಗಿನಕಾಯಿ ಇರಲೇಬೇಕು. ಡೈಲಿ ಒಂದಂತೂ ನಾವು ಯೂಸ್ ಮಾಡೇ ಮಾಡ್ತೀವಿ ಅಡುಗೆಗೆ. ಯಾವುದೇ ತಿಂಡಿಗಾಗಿರ್ಬೋದು, ಸಾಂಬಾರ್ಗಾಗಿರ್ಬೋದು, ಕಂಪಲ್ಸರಿ ತೆಂಗಿನಕಾಯಿನ ಹಾಕ್ತೀವಿ. ಹಾಗಾಗಿ ನಾನು ಮುಂಚೆನೇ ತುರಿದು ಎಲ್ಲ ಇಟ್ಕೊಂಡ್ಬಿಡ್ತೀನಿ. ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಒಂದು ಎರಡು ಮೂರು ದಿನ ಬರುತ್ತೆ. ನಾನು ಹೀಗೆ ಮೊಬೈಲಲ್ಲಿ ಒಂದು ವಿಡಿಯೋ ನೋಡಬೇಕಾದ್ರೆ ಯಾರೋ ತೆಂಗಿನಕಾಯಿ ಚಿಪ್ಪಲ್ಲಿ ಟೀ ಮಾಡಿದರು. ನಾನು ಅದನ್ನು ಒಂದ್ಸಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಶುಂಠಿ, ಹಾಗೆ ಒಂದೆರಡು ಸ್ಪೂನು ಟೀ ಪೌಡರು, ಸ್ವಲ್ಪ ಬೆಲ್ಲ, ಹಾಗೆ ನೀರು ಎಲ್ಲದನ್ನು ಹಾಕಿ ಕುದಿಸ್ತಾ ಇದ್ದೆ. ನನಗೆ ಭಯ ಆಗ್ತಿತ್ತು, ಎಲ್ಲಿ ಚ ಚಿಪ್ಪು ಹೊತ್ಕೊಂಡ್ಬಿಡುತ್ತಾ, ಹುರಿದ್ಬಿಡುತ್ತಾ ಅಂತ. ಆದರೂ ನೋಡೋಣ ಹೇಗಾಗುತ್ತೆ ಅಂತ ನೋಡ್ತಾ ಇದ್ದೆ ನಾನು.
ಫೈನಲಿ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಸ್ವಲ್ಪ ಧೈರ್ಯ ಬಂತು, ಪರವಾಗಿಲ್ಲ ಏನು ಹೊತ್ಕೊಳ್ಳಲ್ಲ ಉರಿಯೋಲ್ಲ ಅಂತ. ಅದಕ್ಕೆ ಸ್ವಲ್ಪ ಹಾಲನ್ನು ತೊಗೊಂಡು ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದ್ದಾದಮೇಲೆ ನಾನಿಲ್ಲಿ ಬಿಸಿ ಹಾಲು ತೊಗೊಂಡಿದ್ದೆ, ಅದನ್ನು ಹಾಕಿದೆ. ಅದು ಸ್ವಲ್ಪ ಕುದೀಲಿ ಅಂತ ಬಿಟ್ಟಿದ್ದೆ. ನನಗೆ ಆ ಆ ಚಿಪ್ಪಲ್ಲಿರೋ ಟೀ ಕಪ್ಪಿಗೆ ಬರೋವರೆಗೂ ಸಮಾಧಾನ ಅಂತೂ ಇರಲಿಲ್ಲ. ಏನಾಗುತ್ತೋ ಏನಾಗುತ್ತೋ ಫ್ಲ್ಯಾಪ್ ಆಗುತ್ತೋ ಅನ್ನಂಗಿತ್ತು. ಜಾಸ್ತಿ ಉರಿ ಕೊಡೋದಕ್ಕೂ ಭಯ, ಎಲ್ಲಿ ಹೊತ್ಕೊಂಡ್ಬಿಡುತ್ತೆ ಅಂತ. ಆದರೂ ನೋಡೋಣ, ಟ್ರೈ ಮಾಡ್ತಾಯಿದ್ದೀನಿ. ನೀವು ಒಂದ್ಸಲ ಯಾರಾದರೂ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಆಮೇಲೆ ಹೇಳ್ತೀನಿ. ಇದನ್ನು ಕೂಡ ಕುದಿಯೋಕ್ಕೆ ಶುರುವಾಯಿತು. ಹಾಗೆ ಉಪ್ಪು ಬರೋದಕ್ಕೂ ಶುರುವಾಯಿತು. ಸೊ ಫೈನಲಿ ಟೀ ರೆಡಿ ಆಯಿತು. ಸ್ವಲ್ಪ ಚೆಲ್ಲೋಗ್ಬಿಡ್ತು. ಇವಾಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಮಾಡಿದ್ದು ಅಷ್ಟೇ. ಆ ಚಿಪ್ಪಲ್ಲಿ ಇನ್ನು ಎಷ್ಟು ಮಾಡೋದಕ್ಕೆ ಆಗುತ್ತೆ ಹೇಳಿ. ಏನೋ ಸ್ವಲ್ಪ ಟ್ರೈ ಮಾಡಬೇಕಲ್ಲ ಅಂತ ಟ್ರೈ ಮಾಡಿದ್ದು ಅಷ್ಟೇ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಈ ಕಡೆ ಎಲ್ಲ ಟೀಗೆ ಅದು ಕಾಯಿಂದು ರಸ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಕುಡಿತಾರೆ, ಹಾಗೆ ಇತ್ತು ಸೇಮು. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಟೀ ಮಾತ್ರ. ಹಾಗೆ ಇಡ್ಲಿಗೆ ಇಡ್ಲಿ ರವೆನೂ ನೆನೆಹಾಕಿದ್ದೆ. ನಾನು ಯಾವಾಗಲೂ ಇಡ್ಲಿ ರವೆನ ನೆನೆಸಿ ಮಾಡ್ತೀನಿ, ಯಾಕಂದರೆ ಇಡ್ಲಿ ತುಂಬ ಸ್ಮೂತಾಗಿ ಬರುತ್ತೆ. ಹಾಗಾಗಿ ಅದನ್ನೆಲ್ಲ ನೆನೆಸಿ, ಹಾಗೆ ಬೇಳೆ ಎಲ್ಲ ಇತ್ತು, ಅದನ್ನೆಲ್ಲ ರುಬ್ಬಿ ಇಡ್ತಾ ಇದ್ದೆ. ನಾನು ಇಡ್ಲಿಗೆ ಯಾವುದೇ ತರಹದ ಸೋಡಾದ ಪುಡಿ ಹಾಗೆ ಏನೂ ಹಾಕೋದಿಲ್ಲ. ನಾನು ಇಡ್ಲಿ ರವೆ, ಉದ್ದಿನಬೇಳೆ, ಸ್ವಲ್ಪ ಬೇಕಾದರೆ ಅಕ್ಕಿ ಇಷ್ಟು ಹಾಕಿ ಮಾಡ್ತೀನಿ. ಹಾಗೆ ಉಪ್ಪು ಅಷ್ಟೇ ಬೆಳಗ್ಗೆ ಎದ್ದು ಹಾಕ್ತೀನಿ. ನೈಟ್ ಹಾಕ್ಬಿಟ್ರೆ ಹುಳಿ ಬರುತ್ತೆ ಅಂತ ನಾನು ಉಪ್ಪು ಹಾಕಲ್ಲ.
ಹಾಗೆ ಸಾಂಬಾರು ರೆಡಿಯಾಗಿತ್ತು. ತೊಗರಿಕಾಳು ಸಾಂಬಾರು ಮಾಡಿದ್ದೆ ಬಿಸಿದು, ಮಧ್ಯಾಹ್ನ ಮಾಡಿರಲಿಲ್ಲ, ಹಾಗಾಗಿ ಇವಾಗಲೇ ಮಾಡಿದೆ. ಅದಕ್ಕೆ ಮುದ್ದೆ ಮಾಡ್ಕೊಳ್ತಾ ಇದ್ದೆ. ಈ ಸಲ ಏನು ಮಾಡಿದ್ದೀನಿ ಅಂದರೆ ಒಂದು ಹತ್ತು ಕೆ ಜಿ ರಾಗಿ ರಾಗಿಗೆ ಒಂದು ಕೆ ಜಿಯಷ್ಟು ಮೆಂತ್ಯನ ಹಾಕ್ಸಿದ್ದೆ. ತುಂಬ ಚೆನ್ನಾಗಿತ್ತು. ಸಲ ಸಲ ಒಂದು ಅರ್ಧ ಕೆ ಜಿ ಹಾಕ್ತಿದ್ದೆ, ಈ ಸಲ ಒಂದು ಹತ್ತು ಒಂದು ಕೆ ಜಿಯಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರ್ತಿತ್ತು ಮುದ್ದೆ. ನೋಡಿದ್ರೆ ಗೊತ್ತಾಗ್ತಿತ್ತು ನನಗೆ ಮಾಡ್ತಿದ್ನಲ್ಲ ಆ ಹದದಲ್ಲಿ ಚೆನ್ನಾಗಿ ಬರ್ತಾಯಿತ್ತು. ನಾನು ಯಾವಾಗಲೂ ಇದೇ ಬೌಲಲ್ಲಿ ಮುದ್ದೆನ ಮಾಡೋದು. ಸ್ವಲ್ಪ ದೊಡ್ಡದು ತೊಗೋಬೇಕು. ಇದು ಒಂದು ನಾಲ್ಕು ಮುದ್ದೆ ಮಾಡ್ಬೋದು, ಬಟ್ ಜಾಸ್ತಿ ಜನ ಆದಾಗ ಮಾಡೋಕ್ಕಾಗಲ್ಲ. ನನಗೆ ತಪ್ಪಲಿಲೆಲ್ಲ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ ಮುದ್ದೆ ಮಾಡೋದಕ್ಕೆ. ನನಗೆ ಇದರಲ್ಲೇ ತುಂಬ ಚೆನ್ನಾಗಿ ಮಾಡ್ತೀನಿ ಮುದ್ದೆನ. ನಮ್ಮ ಮನೆಗೆ ಇದು ಸಾಕು, ಬಟ್ ಆದರೆ ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೋಬೇಕು ಹೋದಾಗ. ಎಷ್ಟು ನೀಟಾಗಿ ಮುದ್ದೆ ಎಲ್ಲ ಬಂತು ನೋಡಿ, ಸ್ವಲ್ಪನೂ ತಪ್ಪಲಿಗೆ ಅಂಟ್ಕೊಳ್ಳಿಲ್ಲ. ನಾವು ಇದರಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿದ್ರಂತೂ ಅಷ್ಟೂ ಅದು ಹಿಡಿಯೋದಿಲ್ಲ, ಅಷ್ಟು ನೀಟಾಗಿ ಮುದ್ದೆ ಬಂದ್ಬಿಡುತ್ತೆ. ಹಾಗೆ ನಾನು ಸ್ವಲ್ಪನೂ ವೇಸ್ಟು ಕೂಡ ಮಾಡಲ್ಲ, ಮುದ್ದೆನೆಲ್ಲ ತಪ್ಪಲಿಲ್ಲ ಹಂಗಂಗೆ ಬಿಡೋದಿಲ್ಲ. ನಾನು ನೋಡಿದ್ದೀನಿ ಕೆಲವರು ಅರ್ಧ ಮುದ್ದೆ ತಪ್ಪಲಿಲ್ಲೇ ಇರುತ್ತೆ, ಅದು ಏನಕ್ಕೂ ಪ್ರಯೋಜನ ಇಲ್ಲ. ಇಲ್ಲಾದರೆ ಹಳ್ಳಿ ಕಡೆ ಆದರೆ ಹಸುಗಳು ತಿಂತವೆ, ನಡೆಯುತ್ತೆ. ಸಿಟಿ ಕಡೆ ಎಲ್ಲ ಹಂಗಂಗೆ ಇರುತ್ತೆ. ನಾನು ನೋಡಿದ್ದೀನಿ ಎಷ್ಟೋ ಜನ ಮಾಡೋದನ್ನೆಲ್ಲ, ಅರ್ಧ ಮುದ್ದೆ ಪ್ಲೇಟಲ್ಲಿರುತ್ತೆ, ಅರ್ಧ ಮುದ್ದೆ ತಪ್ಪಲಿಲ್ಲಿರುತ್ತೆ. ನೀಟಾಗಿ ಎಲ್ಲದನ್ನು ಸ್ವಲ್ಪನೂ ಬಿಡ್ದಲೆ ತೆಕ್ಕೊಂಡ್ರೆ ಆಯಿತು. ಒಂದು ಕೆ ಜಿ ರಾಗಿ ಹಿಟ್ಟು ಅರವತ್ತು ರೂಪಾಯಿ ಇದೆ ಇವಾಗ. ಸೊ ಬಿಸಿ ರಾಗಿ ಮುದ್ದೆ, ಹಾಗೆ ಸ್ವಲ್ಪ ಹೆಸ್ರು ಕಾಳಿದ್ದು ಅದನ್ನು ಕೋಸಂಬರಿ ಮಾಡಿದ್ದೆ, ಹಾಗೆ ತೊಗರಿಕಾಳು, ತುಪ್ಪ. ಊಟ ಅಂತೂ ತುಂಬ ಚೆನ್ನಾಗಿತ್ತು.
ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೊಳ್ಳೋಣ ಅಂತ ಬಂದೆ. ನಂದು ಸಂಜೆ ರುಟೀನ್ ಹೀಗಿತ್ತು ನೋಡಿ, ಇಷ್ಟು ಕೆಲಸ ಇರುತ್ತೆ. ನಾವಂತೂ ಮನೇಲಿರ್ತೀವಿ, ಆದರೆ ಸಿಟಿ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳುಗಳನ್ನೆಲ್ಲ ನೋಡಿಬಿಟ್ರೆ ಆ ಕಡೆ ಕೆಲಸನೂ ಮಾಡಬೇಕು, ಮನೆಗೆ ಬಂದು ಅಡುಗೆ ತಿಂಡಿ ಎಲ್ಲ ಮಾಡಬೇಕು. ಎಷ್ಟು ಕಷ್ಟ ಆಗುತ್ತೆ ಅಂದರೆ, ನಾವಾದರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ಆದರೆ ಹೊರ್ಗಡೆ ದುಡ್ಕೊಬಂದು ಹೆಣ್ಮಕ್ಳುಗಳಿಗೆ ರೆಸ್ಟು ಅನ್ನೋದೇ ಇರಲ್ಲ. ಹಾಗಾಗಿ ಅವ್ರ ಮನೇಲಿ ಯಾರಾದ್ರು ದೊಡ್ಡವರು ಮನೇಲಿ ಇರೋರು ಇದ್ದರೆ ಅವ್ರಿಗೆ ಆದಷ್ಟು ಎಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಒಂದೆರಡು ತಿಂಗಳಿಂದ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ಯಾರೋ ಒಬ್ಬರು ನನಗೆ ಹೀಗೆ ಹೇಳಿದ್ರು, ಟ್ರೈ ಮಾಡು ತುಂಬ ಚೆನ್ನಾಗುತ್ತೆ ಅಂತ. ಸೊ ಹಾಗಾಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ನಂದು ಸ್ಕಿನ್ನು ಡ್ರೈ ಸ್ಕಿನ್ನು, ಹಾಗಾಗಿ ತುಂಬ ಡ್ರೈ ಆದಾಗಾಗಿತ್ತು, ಪಿಂಪಲ್ ಆದಾಗಾಗಿತ್ತು. ಅವರು ನನ್ನ ಸ್ಕಿನ್ನೆಲ್ಲ ನೋಡಿ ಹೇಳಿದ್ರು, ಕೊಬ್ಬರಿ ಎಣ್ಣೆನ ಡೈಲಿ ಮಲ್ಕೋಬೇಕಾದ್ರೆ ಒಂದು ತ್ರೀ ಫೋರ್ ಡ್ರಾಪ್ಸ್ನ ಹಾಕಿ ಚೆನ್ನಾಗಿ ಮುಖಕ್ಕೆ ಮಸಾಜ್ ಮಾಡು ಅಂತ. ಹಾಗಾಗಿ ನಾನು ಅದನ್ನು ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ನನಗೆ ರಿಸಲ್ಟ್ ಚೆನ್ನಾಗಿದೆ. ಹಾಗೆ ಬೆಳಿಗ್ಗೆ ತಲೆ ಸ್ನಾನ ಮಾಡಿದ್ದೆ, ತಲೆ ಬಾಚ್ಕೊಳ್ಳೋದಕ್ಕೂ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಅದೆಲ್ಲ ಸಿಕ್ಕೆಲ್ಲ ತೆಗೆದು ತಲೆನೂ ಬಾಚ್ಕೊಂಡೆ. ನಮಗೆ ಎಷ್ಟೇ ಕೆಲಸ ಇದ್ರೂ ನಮಗೆ ಅಂತ ನಾವು ಟೈಮ್ನ ಕೊಟ್ಕೊಬೇಕು. ದಿನದಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ನಮಗೆ ಅಂತ ಟೈಮ್ನ ಡೈಲಿ ಎತ್ತಿಟ್ಕೊಳ್ಳಿ. ಬೇರೆಯವ್ರಿಗೋಸ್ಕರ ದುಡಿಯೋದು ಮಾಡೋದು ಇದ್ದೇ ಇರುತ್ತೆ. ನಮಗೆ ಅಂತ ನಾವು ಟೈಮ್ ಕೊಟ್ಕೊಳ್ಳೋದು ಯಾವಾಗ ಹೇಳಿ? ನಮಗೋಸ್ಕರ ಟೈಮ್ನ ಕೊಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Bye friends.